ಪ್ರಿಯ ವೀಕ್ಷಕರೇ, ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ, ಭಾಸ್ಕರ್ ಯೂಟ್ಯೂಬ್ ಚಾನಲ್ ನಿರೂಪಕಿ. ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರದಂದು ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜದ ವತಿಯಿಂದ ವಿಶ್ವಕರ್ಮ ಸಮಾಜದ ರಾಜ್ಯ ಮಟ್ಟದ ಮುಖಂಡರ ಸಮಾವೇಶ ಹಾಗೂ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರುವ ತಲಾ ಒಬ್ಬ ವಿದ್ಯಾರ್ಥಿಗೆ ಹತ್ತು ಸಾವಿರ ನಗದು ಬಹುಮಾನ ಮತ್ತು ಪುರಸ್ಕಾರ, ಉಳಿದ ಎಪ್ಪತ್ತೈದು ಶೇಕಡಗಿಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸಮಾಧಾನಕರ ಪ್ರೋತ್ಸಾಹಧನ ಮತ್ತು ಪುರಸ್ಕಾರ ನೀಡುವ ಕಾರ್ಯಕ್ರಮವು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮೀಜಿಯವರು, ವಿಶ್ವ ಬ್ರಾಹ್ಮಣ ಮಹಾಸಂಸ್ಥಾನ ಮಠ, ವಿಶ್ವಕರ್ಮ ಜಗದ್ಗುರು ಪೀಠ, ಅರೆಮಾದನಹಳ್ಳಿ, ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ ಹಾಗೂ ಶ್ರೀ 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 ನೀಲಕಂಠಾಚಾರ್ಯ ಸ್ವಾಮೀಜಿ ಸ್ವಯಂ ಉದ್ಭವ ಅಭಯಹಸ್ತೆ ಆದಿಲಕ್ಷ್ಮಿ ಸಂಸ್ಥಾನ ಹಾಗೂ ವಿಶ್ವಕರ್ಮ ಸಂಪನ್ಮೂಲ ಮಠ ನಿಟ್ರಳ್ಳಿ ಹಾಗೂ ಪದ್ಮಶ್ರೀ ಪ್ರಶಸ್ತಿ ಹಾಗೂ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು, ಮಾಜಿ ರಾಜ್ಯ ಆಯುಕ್ತರು, ಅಂಗವಿಕಲ ವ್ಯಕ್ತಿಗಳ ಅಭಿನಿಯಮ ಕರ್ನಾಟಕ ಸರ್ಕಾರ ಬೆಂಗಳೂರು ಶ್ರೀಯುತ ಕೆ ಎಸ್ ರಾಜಣ್ಣನವರು ಹಾಗೂ ಕರ್ನಾಟಕ ಮೇರು ಶಿಲ್ಪಿ ವಿಶ್ವಕರ್ಮರ ಹೆಮ್ಮೆ ಶ್ರೀ ಅರುಣ್ ಯೋಗಿ ರಜ ರಾಜ್ರವರು ಮೈಸೂರು ಹಾಗೂ ರಾಜ್ಯಾಧ್ಯಕ್ಷರು ಮಹಿಳಾ ವಿಭಾಗ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ರಿಜಿಸ್ಟರ್ ಮಲ್ಲೇಶ್ವರಂ ಬೆಂಗಳೂರು ಶ್ರೀಮತಿ ಡಾಕ್ಟರ್ ವಸಂತ ಮುರಳಿಯವರವರು ಹಾಗೂ ರಾಜ್ಯ ಮಹಿಳಾ ಉಪಾಧ್ಯಕ್ಷರು ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಶ್ರೀಮತಿ ಗೋವಿಂದಮ್ಮ ಆಚಾರ್ಯರವರು ಹಾಗೂ ಶ್ರೀಮತಿ ಕೆ ಎಸ್ ಆಶಾ ಉಮೇಶ್ ಆಚಾರ್ಯರವರು, ಜಿಲ್ಲಾಧ್ಯಕ್ಷರು ಉಡುಪಿ ಮಂಗಳೂರು ಜಿಲ್ಲಾ ಮಹಿಳಾ ಘಟಕ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಬೆಂಗಳೂರು ಹಾಗೂ ಶ್ರೀ ಗುರು ವಿಶ್ವಕರ್ಮರವರು ರಾಜ್ಯ ವಿಶ್ ಕಾರ್ಯಾಧ್ಯಕ್ಷರು ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಬೆಂಗಳೂರು ಹಾಗೂ ಶ್ರೀ ಆನಂದ್ ಲಕ್ಷ್ಮೀಪುರರವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಬೆಂಗಳೂರು ಹಾಗೂ ಶ್ರೀ ಮಳವಳ್ಳಿ ಶ್ರೀನಿವಾಸರವರು ರಾಜ್ಯಾಧ್ಯಕ್ಷರು ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಬೆಂಗಳೂರು ಹಾಗೂ ರಾಜ್ಯ ಉಪಾಧ್ಯಕ್ಷರು ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಬೆಂಗಳೂರು ಶ್ರೀ ಟಿ ಕೆ ಪುರುಷೋತ್ತಮ್ ಆಚಾರ್ಯರವರು ಹಾಗೂ ರಾಜ್ಯ ಕಾರ್ಯಾಧ್ಯಕ್ಷರು ಯುವ ಘಟಕ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಶ್ರೀ ನಾಗೇಂದ್ರ ಆಚಾರ್ಯರವರು ಹಾಗೂ ಸಿನಿಮಾ ನಟಿ ಶ್ರೀಮತಿ ಭವ್ಯರವರು ಹಾಗೂ ಕರ್ನಾಟಕ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮ ಮಂಡಳಿಯ ಮಾಜಿ ಅಧ್ಯಕ್ಷರು ಶ್ರೀ ಬಾಬು ಪತ್ತಾರ್ರವರು ಹಾಗೂ ಮಳವಳ್ಳಿ ಶಿವಣ್ಣನವರು ಹಾಗೂ ಶ್ರೀ ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ರವರು ಖ್ಯಾತ ಮನಃಶಾಸ್ತ್ರಜ್ಞ ವಿಜ್ಞಾನಿ ಪದ್ಮಶ್ರೀ ಪುರಸ್ಕೃತರು ಇವರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವು ಉದ್ಘಾಟಿಸಿದರು.
ಕಾರ್ಯಕ್ರಮದ ಆಶಯ ನುಡಿಗಳನ್ನು ಶ್ರೀ ಮಳವಳ್ಳಿ ಶ್ರೀನಿವಾಸರವರು ಮಾತನಾಡಿ, ವಿಶ್ವಕರ್ಮ ಸಮಾಜದ ಬೇಡಿಕೆಗಳು ಈಡೇರುವಂತಾಗಬೇಕಾದರೆ ಮೊದಲು ನಾವು ಸಂಘಟಿತರಾಗಬೇಕು, ಸಂಘಟನೆಗಳನ್ನು ಆಗಾಗ ಮಾಡುತ್ತಿರಬೇಕು. ಅಲ್ಲದೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಹೆಚ್ಚು ಪ್ರಾಶಸ್ತ್ಯ ನೀಡಬೇಕು. ವಿದ್ಯೆ ಜೊತೆ ನಮ್ಮ ಕೌಶಲ್ಯವೂ ಹೊರಹೊಮ್ಮುತ್ತದೆ ಎಂದು ನುಡಿದರು.
ಮೀಸಲಾತಿ ಕೊಡಲಿಕ್ಕೆ ಸಾಧ್ಯ ಆಯಿತು. ಹಾಗಾಗಿ ನಾವು ವಿ ಪಿ ಸಿಂಗ್ ಅವರನ್ನು ಕೂಡ ಶೋಷಿತ ಸಮಾಜದ ಸ್ಮರಣೆ ಮಾಡಬೇಕು. ಅದೇ ರೀತಿ ದೇವರಾಜ ಅರಸರು ಕೊಟ್ಟಂತ ಹಾವನೂರು ಆಯೋಗದ ವರದಿಯಿಂದ ಇವತ್ತು ನಾವೆಲ್ಲರೂ ವಿದ್ಯಾವಂತರಾಗಿದ್ದೇವೆ. ಹಿಂದುಳಿದ ವರ್ಗಗಳಿಗೆ ಕೊಟ್ಟಂತ ಹಾವನೂರು ಆಯೋಗದ ವರದಿಯಿಂದ ಉದ್ಯೋಗ ಮತ್ತು ಶಿಕ್ಷಣದ ಮೀಸಲಾತಿ ಕೊಟ್ಟರು ದೇವರಾಜ ಅರಸು. ಸಿದ್ದರಾಮಯ್ಯನವರು ಜಿಲ್ಲಾ ಪರಿಷತ್, ಮಂಡಲ ಪಂಚಾಯತ್, ತಾಲೂಕ್ ಪಂಚಾಯತ್, ಪುರಸಭೆ, ನಗರ ಪಾಲಿಕೆ, ನಗರಸಭೆಗಳಲ್ಲಿ ನಮ್ಮ ಹಿಂದುಳಿದ ವರ್ಗದ ಸಮಾಜ ಕೊಟ್ಟಂತ ರಾಜಕೀಯ ಮೀಸಲಾತಿಯಿಂದ ಇವತ್ತು ನಮ್ಮವರು, ನಮ್ಮ ಹಿಂದುಳಿದ ವರ್ಗ ಸಮಾಜದವರು ಜಿಲ್ಲಾ ಪರಿಷತ್ ಅಧ್ಯಕ್ಷರು, ತಾಲೂಕ್ ಪಂಚಾಯತ್ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಪುರಸಭೆ, ನಗರಸಭೆ, ಮಹಾ ಮಹಾಪಾ ನಗರ ಪಾಲಿಕೆ ಮೇಯರ್, ಉಪಮೇಯರ್ ಅಧ್ಯಕ್ಷರಾಗಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ನಾನು ಒತ್ತಾಯ ಮಾಡ್ತೇನೆ ಸಮಾವೇಶದ ಮೂಲಕ, ಲೋಕಸಭೆ ಮತ್ತು ವಿಧಾನಸಭೆಯಲ್ಲಿ ಹಿಂದುಳಿದ ವರ್ಗಗಳಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ ಮೀಸಲಾತಿ ಕೊಡಬೇಕು. ಕೇಂದ್ರ ಸರ್ಕಾರ ಆ ರೀತಿಯ ಮೀಸಲಾತಿಯನ್ನು ಕೊಡೋದ್ರ ಮೂಲಕ ರಾಷ್ಟ್ರದಲ್ಲಿ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನ ಅನುಷ್ಠಾನಗೊಳಿಸಬೇಕು ಅಂತ ನಾನಾದರೂ ಅವರನ್ನು ಒತ್ತಾಯ ಮಾಡ್ತೇನೆ. ಅಸೆಂಬ್ಲಿನಲ್ಲಿ ಮಾತಾಡೋರು ಯಾರು? ಸಿದ್ದರಾಮಯ್ಯ ಕೈಗಳನ್ನು ಬಲಪಡಿಸಬೇಕಾದ್ರೆ ಅಸೆಂಬ್ಲಿ ಎಂ ಎಗಳಿರ್ಬೇಕು, ಲೋಕಸಭೆ ಎಂ ಪಿಗಳಿರ್ಬೇಕು. ಈ ತುಳಿತಕ್ಕೊಳಗಾದ ಶೋಷಿತ ಸಮಾಜಗಳಿಗೆ ನೀವು ರಾಜಕೀಯ ಮೀಸಲಾತಿಯನ್ನು ಕೊಡಬೇಕಾಗ್ತದೆ. ಎಂ ಎಲ್ ಎಗಳು, ಎಂ ಪಿಗಳು ಕೂಡ ರಾಜಕೀಯ ಮೀಸಲು ಕ್ಷೇತ್ರಗಳನ್ನು ಕೊಡೋದ್ರ ಮೂಲಕ ಈ ಕರ್ನಾಟಕ ರಾಷ್ಟ್ರದಲ್ಲಿ ಒಂದು ಹೊಸ ವಿನ್ಯಾಸವನ್ನ ಕೇಂದ್ರ ಸರ್ಕಾರ ಮಾಡಬೇಕು ಅಂತ. ಮತ್ತೆ ಜಾತಿ ಜನಗಣತಿಯನ್ನು ಈ ರಾಷ್ಟ್ರದಲ್ಲಿ ಈಗಾಗಲೇ ರಾಹುಲ್ ಗಾಂಧಿ ಒತ್ತಾಯ ಮಾಡಿದ್ದಾರೆ. ಜಾತಿ ಜನಗಣತಿ ಸಮೀಕ್ಷೆಯನ್ನು ಕರ್ನಾಟಕದಲ್ಲಾಗಿದೆ, ಅದನ್ನ ಕೂಡಲೇ ಸಿದ್ದರಾಮಯ್ಯ ಸರ್ಕಾರ ಜಾತಿ ಗಣತಿಯ ಮೂಲಕ ಜಾತಿ ಗಣತಿ ವರದಿಯನ್ನ ಕೂಡಲೇ ಆ ಶಿಫಾರಸನ್ನು ಅಂಗೀಕಾರ ಮಾಡುವ ಮೂಲಕ ನಮಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅನೇಕ ಮೀಸಲು ಸೌಲಭ್ಯಗಳನ್ನು ಕೊಡೋದ್ರ ಮೂಲಕ ಈ ಸಮ ಸಮಾಜ ನಿರ್ಮಾಣ ಏನು ಬಸವಣ್ಣವರು ಕಂಡಿದ್ರು, ಸಮ ಸಮಾಜ ನಿರ್ಮಾಣವನ್ನು ರಾಜಕೀಯದಲ್ಲಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ನಮಗೂ ಕೂಡ ಸಮ ಸಮಾಜ ನಿರ್ಮಾಣ ಆಗಬೇಕು. ಏನು ಅಮರಶಿಲ್ಪ ಚಿಕ್ಕಣ್ಣಾಚಾರ್ಯರಿದ್ದರು, ಅವರ ಇತಿಹಾಸದಲ್ಲಿ ಉಳಿದಿದೆ. ಅದೇ.
ಇದೇ ಸಂದರ್ಭದಲ್ಲಿ ಡಾಕ್ಟರ್ ವಸಂತ್ ಮುರಳಿ ಅವರು ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಅವರಿಗೆ ಎಲ್ಲ ಗಣ್ಯ ವ್ಯಕ್ತಿಗಳು ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಸುಮಾರು ಅತಿಥಿ ವರ್ಗದವರು ವಿಶ್ವಕರ್ಮ ಸಮಾಜದ ಬಗ್ಗೆ ಕೆಲವು ಆಗು ಹೋಗುಗಳ ಬಗ್ಗೆ ಹಿತವಚನ ನೀಡಿದರು. ನಂತರ ಒಂದು ಸಾವಿರದ ನೂರ ಒಂದು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹತ್ತು ಸಾವಿರ ನಗದು ಬಹುಮಾನ ಮತ್ತು ಪುರಸ್ಕಾರ ಪ್ರೋತ್ಸಾಹ ಧನವನ್ನು ನೀಡಲಾಯಿತು. ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಕೊನೆಯಲ್ಲಿ ಅತಿಥಿಗಳಾದ ಅರುಣ್ ಯೋಗೀಶ್ ಮತ್ತು ಕೆ ಎಸ್ ರಾಜಣ್ಣ ಮತ್ತು ಡಾಕ್ಟರ್ ಕೆ ಎಸ್ ಚಂದ್ರಶೇಖರ್ ರವರಿಗೆ ವಿಶ್ವಕರ್ಮ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಎಲ್ಲ ಮಠಾಧೀಶರು, ಗಣ್ಯ ಗಣ್ಯ ವ್ಯಕ್ತಿಗಳು, ವಿಶ್ವಕರ್ಮ ಸಮಾಜದ ಮುಖಂಡರುಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ಸ್ವಾಗತ ಮಳವಳ್ಳಿ ಶ್ರೀನಿವಾಸ್ ಮಾಡಿದರು, ನಿರೂಪಣೆ ಶ್ರೀ ಆನಂದ್ರವರು ಮಾಡಿದರು. ಒಟ್ಟಾರೆ ಹೇಳುವುದಾದರೆ ಕಾರ್ಯಕ್ರಮವು ತುಂಬ ಸೊಗಸಾಗಿ ಮೂಡಿಬಂತು.
ಪ್ರೇಮದಿ ನಿನ್ನ ಸೇರಿದೆ ನನ್ನ ನೀನಾದೆ, ನಾನೇ ತಾಯಿ ನಾನೇ ತಂದೆ ನಿನ್ನ ಪಾಲಿಗೆ ನಾಳೆ.
ನಾವು ಈ ಮಣ್ಣ ಜನ, ಜನಕ್ಕೆ ಬೇಕಾದ ಜನ, ಈ ದೇಶ ಗಳಿಸಿದನ್ನ ಹಿರಿಮೆ ಗರಿಮೆಯೆಲ್ಲ ನಮ್ಮಿಂದಲ್ಲವೇ. ಅತ್ತ ಬೇಲೂರು ಗುಡಿ, ಇತ್ತ ಬಾದಾಮಿ ಇತಿಹಾಸ ಬರೆದು ಕೊಟ್ಟ ಕಲ್ಲ ಶಾಸ್ತ್ರವೆಲ್ಲ ನಮದೇ ಅಲ್ಲವೇ. ಜಾಣಗಳೆಲ್ಲ ಒಂದೆಡೆ ಸೇರಿ ಜಾಣರ ಮನೆ ಕಟ್ಟಿ ಯೋಗ್ಯತೆಯಿಂದ ಮೇಲಕ್ಕೆ ಬಂದ ಕುಲದ ಬೆನ್ನಟ್ಟಿ. ಹೇ ವಿಶ್ವಕರ್ಮ ವಿಶ್ವಕರ್ಮ ಎದ್ದು ಬಾರ ಎದ್ದು ಬಾರ. ಕುಲದ ಕಣ್ಣಾಗಿ ನಮ್ಮ ಮೌನೇಶ್ವರನೇ ಇರುವಾಗ, ಕುಲದ ಜೀವದುಸಿರಾಗಿ ಸಿದ್ದಪ್ಪಾಜಿಯು ಇರುವಾಗ, ನಮ್ಮ ನಮ್ಮಲ್ಲಿ ಎಂದು ಇಲ್ಲ ಒಡಕು ಎಂದು ತೋರಿಸಿ. ಕುಲದ ಹೃದಯವೇ ಆಗಿ ಯೋಗಿ ವೀರ ಬ್ರಹ್ಮೇಂದ್ರ, ಕುಲದ ಆತ್ಮವೇ ಆಗಿ ಜಗದ ಆ ವಿಶ್ವಕರ್ಮ ನಮಗೆ ಬೆಳಕಾಗಿ ಇರಲು ನಾವು ಯಾರು ಎಂದು ಜಗಕ್ಕೆ ಹೇಳಿರಿ. ಅದ್ಭುತಗಳಿಗೆ ಕೂಡಿದೆ ಈಗ ಮೆರೆಯಿರಿ ನಿಮ್ಮೊಳಗೆ, ಈ ಅದೃಷ್ಟ ಬಿಟ್ಟರೆ ನಷ್ಟ ಮೆರೆಯಿರಿ ನಾಡೊಳಗೆ. ವಿಶ್ವಕರ್ಮ ವಿಶ್ವಕರ್ಮ ಎಂದು ಬಾರ ಎಂದು ಬಾರ.